ಬರೋ ಸೋಮವಾರ ಹದಿನೆಂಟನೇ ತಾರೀಕ ರಬಕವಿಯಲ್ಲಿ ಭವ್ಯ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳದ ಮೇಲೆ ಆಗ್ತಕ್ಕಂಥ ಅನ್ಯಾಯದ ಕುರಿತು ಧರ್ಮಶ್ರೀ ದೇವಮಾನವ ನಡೆದಾಡೋ ದೇವರಂತ ಜನರ ಭಕ್ತರ ಭಾವನೆಯಲ್ಲಿ ವ್ಯಕ್ತಿತ್ವವನ್ನು ಗಳಿಸಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಬಂದಂಥ ಒಂದು ಸಂಕಟ ಆಪಾದನೆ ದೂರ ಮಾಡುವೋಸ್ಕರ, ಜೊತೆಗೆ ಮಾಧುರಿ ಮಹಾದೇವಿ ಆನೆ ಮೇಲೆ ಆದಂಥ ಅನ್ಯಾಯವನ್ನು ನಾವು ಸಹಿಸಲಾರ್ದ. ಮತ್ತು ಈಗ ಒಂದು ಸುದ್ದಿ ಬಂದದ, ನಮ್ಮ ಶೇಡಬಾಳ ಆನೆಗೂ ಸಹಿತ ನೋಟಿಸ್ ಬಂದೈತೆ ಅಂತ. ಅದರದೊಂದು ಕಾಲು ನಿಮಿತ್ತಿ ನೋವಾಗೈತೆ ಅಂತ ಹೇಳ್ರಿ. ಇದ್ರದ್ದೇನ ಗುಬ್ಬಿ ಮೇಲೆ ಬ್ರಹ್ಮ ಸಾಕೋ ಕೆಲಸ ನಡೆದದ. ಅದಕ್ಕೆ ನಾವು ಒಂದು ಕವನವನ್ನು ಬರೆದಿದ್ರ ಸಲುವಾಗಿ, ಬಾರದು ಬಪ್ಪದು ಬಪ್ಪದು ತಪ್ಪದು ಪಂಚಮ ಕಾಲದಲ್ಲಿ ಆದಿಜಿನರು ಸಾರಿ ಹೇಳಿದರು ಕಲಿಕಾಲದ ಮಹಿಮಾ. ಧರ್ಮ ಅಧರ್ಮ ಯುದ್ಧದಲ್ಲಿ ಅಧರ್ಮವೇ ಜಯ ಸಾಧಿಸಿತಲ್ಲ, ಕಾರಣವೇನೆಂದು ಕೇಳುವವರಿಲ್ಲ, ನ್ಯಾಯ ದೇವತೆ ಅಂದಳಾದಳಲ್ಲ. ಬಾ ದೂರಲ್ಲ, ನಾಂದಿನಿ ಸಮೀಪ ಬರೀ ಹತ್ತು ಹನ್ನೆರಡು ಕಿಲೋಮೀಟರ್ ಮೇಲೆ ಜಯಸಿಂಗ್ಪುರ್ ಹತ್ತಿರ ಒಂದು ಉದಗಾಂವ್ ಕುಂಜುವನ ನಮ್ಮ ಕ್ಷೇತ್ರದ ಅಂತರ್ಮಣ ಪ್ರಸನ್ನ ಸಾಗರ್ ಚಾತುರ್ಮಾಸ ಮಾಡ್ರು. ಆನೆ ಸಲುವಾಗಿ ಯಾವ ರೀತಿ ವ್ಯವಸ್ಥೆ ಇವತ್ತು ನೋಡಿ ಬರ್ರಿ. ಸುಮ್ ಸುಮ್ನ ಅಲ್ಪಸಂಖ್ಯಾತರು ನಾವ, ಸಮಾಜ ಕಡಿಮೆ, ನಾವು ಅಹಿಂಸಾವಾದಿ ಹೊತ್ತುಕೊಂಡು ಈ ರೀತಿ ಅನ್ಯಾಯ ಮಾಡೋದ ಸರಿ ಅಲ್ಲ. ಇದು ಇದ್ರ ಫಲ ಒಂದು ರಾಜ್ಯ ಅಲ್ಲ, ಇಡೀ ದೇಶ ಉಣ್ಬೇಕಾಗ್ತದೆ. ಅದಕ್ಕೆ ಆದಷ್ಟು ಬೇಗ ನಮ್ಗೆ ನ್ಯಾಯ ಬೇಕು. ವೀರೇಂದ್ರ ಹೆಗ್ಡೆ ಅವರು ಜೈನ ಧರ್ಮಿ ಅಂತ ಅವ್ರು ಎಂದೂ ಗುರುತಿಸ್ಕೊಳ್ಳಿಲ್ಲ. ಮಾನವತಾವಾದ ಹಿಡ್ಕೊಂಡು ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು. ಇತಿಹಾಸ ಅಂತ ತೆಗೆದು ನೋಡ್ರಿ, ಜೈನರು ತಮ್ಮ ವೈಯಕ್ತಿಕ ಕ್ಷೇತ್ರವನ್ನ, ವೈಯಕ್ತಿಕ ಜಾಗವನ್ನ ಧರ್ಮಕ್ಕೆ ಕೊಟ್ಟ ಎಲ್ಲ ಧರ್ಮದ ಅಭಿವೃದ್ಧಿ ಆಗಲಿ, ಎಲ್ಲ ಜೀವಗಳು ಸುಖಿಯಾಗಿರ್ಲಿ, ಈ ಉದ್ದೇಶ ಇಟ್ಕೊಂಡು ಇಷ್ಟು ಒಳ್ಳೆ ಕಾರ್ಯ ಮಾಡ್ರು ಅಂಥವ್ರ ಮೇಲೆ ಅನ್ಯಾಯ. ಮೊನ್ನೆ ಒಂದು ನಮ್ಗೆ ಕೆಳಕ್ ಸಿಕ್ ಸುದ್ದಿ, ರಾಮನ ಮೇಲೆ ಕೇಸ್ ಹಾಕ್ಯಾರ ಮೂರ್ಖರು, ಮೂರ್ ಮಹಾಮೂರ್ಖ ಶತಮೂರ್ಖರು. ಹಾ, ರಾಮ ಎಂದಾಗಿ ಎಂದ ಇತಿಹಾಸ ಐತಿ ಚತುರ್ಥ ಕಾಲದಾಗ. ಮತ್ತ ಆ ರಾಮನ ಮೇಲೆ ಇವತ್ತು ಕೇಸ ಯಾಕ? ಸೀತಾ ನಾವು ವನವಾಸ ಕಳಿಸಿದಂತ, ರಾಮಗ ವನವಾಸ ಇದ್ದಾಗ ಸೀತಾ ಹೋದ್ಲು. ಮತ್ತು ಗರ್ಭಿಣಿ ಇದ್ದಾಗ ರಾಮ ಯಾರೋ ಮಾತು ಕೇಳಿ ವನವಾಸ, ಅವ ಅಪರಾಧಿ ಇದ್ದಾನೋ ಅವ್ನ್ ಕೇಸ್ ಹಾಕಿ ಅವಂಗ ಶಿಕ್ಷಾ ಕೊಡ್ಬೇಕಂತ. ರಾಮ ಮೋಕ್ಷಕ್ಕೆ ಹೋಗ್ಯಾರ, ಅವಾಗ ಹೆಂಗ್ ಶಿಕ್ಷಾ ಕೊಡೋ ತಾಕತ್ ನಿಮಗದ? ಮಹಾಮೂರ್ಖ ಕೊಡ್ರ್ಯಾ, ಶತಮೂರ್ಖ ಕೊಡ್ರ್ಯಾ? ಒಂದ್ ಸ್ವಲ್ಪ ಮಾನವೀಯತೆ ಮನುಷ್ಯತ್ವ ನೀವು ಯಾರು ಐತಿ ಮಾತಾಡಕ? ರಾಮಾಯಣ ಸುಳ್ಳ, ಮಹಾಭಾರತ ಸುಳ್ಳ, ಆ ನೀವು ಕಂಡದಟ್ಟ ಸತ್ಯ ಅಲ್ರೋ ಮಹಾಮೂರ್ಖ ಕೊಡ್ರ್ಯಾ? ನಮ್ಮ ಕಣ್ಣಿ ಕಾಣ್ಲಾರ್ದ ವಿಶ್ವ ಬಾದ ಹೊಡ್ದದ, ಪ್ರಪಂಚ ಬಾದ ಹೊಡ್ದದ. ಯಾವ್ದನ್ನ ನಾವು ಆತ್ಮ ನೋಡಕ್ಕಾಗೋಲ್ಲ, ಕಣ್ಣಿಗೆ ಕಾಣಂಗಿಲ್ಲ. ಆ ಆತ್ಮ ಚಿಂತನೆ ಮಾಡ್ತಕ್ಕಂಥ ದೇಶ ಭಾರತ ಈ ವಿಶ್ವದಾಗ. ಅಂತ ಭಾರತ ದೇಶದೊಳಗ ಇಂಥ ಮಹಾಮೂಢರು ಎಂತ ಮೂರ್ಖ ನಿಮ್ದು. ಮತ್ ಜೈನ್ ಸಾಧುಗಳು ಹಿಂಗ್ ಮಾತಾಡಬಾರ್ದತ್ರಿ. ಅಲ್ಲಿ ನಿಮ್ಗೇನು ಮಾನವೀಯತೆ ಇಲ್ಲ? ಧರ್ಮದ ಮೇಲ, ದೇಶದ ಮೇಲ ಯಾವಾಗ ಸಂಕಟ ಬರ್ತೈತಿ. ನಾವು ಸಾಧು ಅನ್ನೋದು ಮರಿಬೇಕಾಗತ್ತಿ. ವಿಶ್ವಾಮಿತ್ರ ಬದಲ್ ಹೇಳ್ತೀರಿ, ಪಾಂಡವ್ರ ಬದಲ್ ಹೇಳ್ತೀರಿ, ಧರ್ಮದ ಬದಲ್ ಹೇಳಕ್ ಒಂದ್ ಸ್ವಲ್ಪ ನಿಮ್ಗೆ ಮಾನವೀಯತೆ ಬೇಕಲ್ಲ. ಅವ್ರ ವ್ಯಕ್ತಿತ್ವ ಏನ, ಅವ್ರ ಮಹತ್ವ ಏನ್ ಗೊತ್ತಾ? ಅಪ್ಪ ವಚನ ಕೊಟ್ಟ ಅವುಗ, ಮಗ ವಾದ ವನವಾಸಕ. ಈ ಕಾಲದ ನಿಮ್ಗೆ ಸಾಧ್ಯ ಇಂಥದ್ ಮೂರ್ತನ? ಹಾ, ಎಷ್ಟು ಮೂರ್ತನ ಮಾಡಕತ್ತೀರಿ? ಅವ್ರೊಳಗೆ ಎಷ್ಟು ಧರ್ಮ ಇತ್ತನ ಅಂತ ಇವತ್ತು ದೇವ್ರ ಸ್ಥಾನದಾಗದವ್ರು ಅವ್ರು. ಒಂದು ನೂರ ನಲವತ್ತು ಕೋಟಿ ಭಾರತೀಯರ ಹೃದಯದಾಗ ರಾಮ ವಿಶ್ವದಾಗ ಪ್ರಭುನ ಸ್ಥಾನದಾಗದಾನ. ಅವ್ ಮಾಡ್ತಕ್ಕಂಥ ತ್ಯಾಗ, ಅವ್ ಮಾಡ್ತಕ್ಕಂಥ ಸೇವೆ, ಅದ್ರ ಬದಲು ಏನ ಅರಿವೈತ್ ನಿಮಗ? ಎಲ್ಲೂ ಇಲ್ದ ನಾಲಿಗೆ ಐತತಿ ಏನಾರು ಮಾತಾಡೋದು? ಎಚ್ಚರಾಗಿರ್ರಿ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಇವತ್ತು ಭೂಮಿ ತಲೆ ಮ್ಯಾಗ ಸಾಮಾನ್ಯ ವ್ಯಕ್ತಿತ್ವ ಅಲ್ಲ. ಸ್ವಸಹಾಯ ಸಂಘ ಮಾಧ್ಯಮದಿಂದ ಎಲ್ಲಾ ಸಮಾಜದವ್ರು ಜೈನತೆ ಎಂದು ಗುರುತಿಸ್ಕೊಂಡಾರ. ಅವ್ರ ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ, ಸರ್ವ ಸಮಾಜ ಕಲ್ಯಾಣ ಮಾಡ್ತಕ್ಕಂಥ, ಸರ್ಕಾರ ಮಾಡ್ಲಾರ್ದಂತ ಕೆಲಸ ಒಬ್ಬ ಸಾಮಾನ್ಯ ಧರ್ಮ ಭಕ್ತಾಗಿ ಸ್ವತಃ ದೇವಂತ ಎಂದು ಹೇಳ್ಕೊಂಡಿಲ್ಲ ನಾವು. ಸ್ವಘೋಷಿತ ದೇವರಲ್ಲ, ಪ್ರಜೆಗಳ ಭಕ್ತರ ಅವ್ರು ಮಾಡ್ತಕ್ಕಂಥ ಸೇವೆಯನ್ನು ಕಂಡ ದೇವಮಾನವ ಅಂತ ಅವ್ರನ್ನ ಪೂಜಾ ಮಾಡ್ತಾರೆ. ರೊಚ್ಚಿಗೆತ್ತರ ಸರ್ಕಾರ ಉರುಳಿ ಹೋಗ್ತದೆ. ಮಹಾನ್ ಪಾಪಿ ನೀವು ಶಿಕ್ಷಾ ಸರ್ಕಾರ ಕೊಡ್ಲಿಕ್ಕೆ ನೀವು ಉಂತೀರ. ಇದು ಸಿದ್ಧಾಂತದ ಕರ್ಮ ಮಾಡಿದ ಯಾರು ಬಿಟ್ಟಿಲ್ಲ, ಬಿಡೋದಿಲ್ಲ. ಶಾಸ್ತ್ರ ಹೇಳ್ತದ, ಕರ್ಮ ಫಲ ಈಗ ಸಿಗ್ಬೋದು, ನಾಳೆ ಸಿಗ್ಬೋದು. ಕರೆ ಕರ್ಮ ಫಲ ಕೊಡ್ದ ಜ್ವಾಳದ ಬೀಜ ಜ್ವಾಳ ಹಾಕಿದ್ರೆ ಜ್ವಾಳ ಬರ್ತೈತಿ, ಮಾವಿನ ಗೊಟ್ಟ ಹಾಕಿದ್ರೆ ಮಾವಿನ ಗಿಡನ ಬರ್ತೈತಿ, ಜಾಲಿ ಬೀಜ ಹಾಕಿದ್ರೆ ಜಾಲಿ ಬೀಜನ ಬರ್ ಜಾಲಿ ಗಿಡನ ಬರ್ತೈತಿ. ಜಾಲಿ ಬೀಜ ಬಿಚ್ಚಿ ಮಾವಿನಕಾಯಿ ಮಾವಿನಕಾಯಿ ಕೇಳ್ರಿ ಅಂದ್ರೆ ಮಾವಿನಕಾಯಿ ಸಿಗೋದಿಲ್ಲ. ಈ ಶತಮೂರ್ಖ ಗೋಡ್ರ್ಯಾ, ಹುಚ್ಚುಗೋಡ್ರ್ಯಾ, ನಿಮಗೊಂದ್ ಸ್ವಲ್ಪ ಭಾರತೀಯನಕ ಲಜ್ಜೆ ಬರ್ಬೇಕು ನಿಮಗ. ಮತ್ ಹಿಂದುತ್ವತ್ತ ಆ ಹಿಂದೂ ಧರ್ಮಕ್ಕ ಭಾರತೀಯ ಸಂಸ್ಕೃತಿಗೆ ಕಲಂಕ ಹಚ್ಚುವಂತ ಕೆಲಸ ಮಹಾ ಮೂರ್ಖ ಮಾಡತ್ತೀರಿ. ವಿಚಾರ ಮಾಡ್ರಿ, ಇನ್ನಾದ್ರೂ ಜಾಗೃತ ಆಗ್ರಿ. ಮತ್ ಸರ್ಕಾರ ಮಕ್ಕೊಂಡತೇನ? ಒಂದಲ್ಲ ಎರಡಲ್ಲ ಹತ್ತು ಹನ್ನೆರಡು ಜಾಗದಾಗ ಅಗದ್ರುನು ಏನೋ ಔಷಧ ಸಿಗ್ಲಿಲ್ಲ ಅಂತ ಮಹಾಮೂರ್ಖ ನಾಳೆ ಮಂದಿರ ತಳಗಲ್ಲಿ ಹೋಗ್ಲಾರ ಅಂತ ಹೇಳ್ರ ಆ ಮಂದಿರ ಕೆಡ್ತೀರಿ. ಇದೇ ಬೇರೆ ಸಮಾಜ ಮ್ಯಾಗ ಆಕತ್ತೆ ನೋಡ್ರಿ, ಇಡೀ ದೇಶ ಬೆಂಕಿ ಹತ್ತೈತಿ. ನಾವು ಅಹಿಂಸಾವಾದಿಗಳು, ಶಾಂತಿ ಪ್ರಿಯರಂದ್ರ ಏನ್ ತಿಳಿದ್ರಿ ನೀವು? ತತ್ಕಾಲ ನಿರ್ಣಯ ಬರ್ಬೇಕು. ಅದಕ್ಕ ಇದಕ್ಕೆ ಯೋಗ್ಯ ನ್ಯಾಯ ಸಿಗಲೇಬೇಕು. ಅದರ ಸಲ ನಾವು ಹೋರಾಟ ನಿಲ್ಸೋದಿಲ್ಲ. ಉಗ್ರ ರೂಪಕ್ಕೆ ತಾಳಾಕ ನಿಮಿತ್ತ ಆಗಬೇಡ್ರಿ. ಯಾವ ತಾಯಿ ತಾಯಿ ರೂಪದಾಗ ಮಕ್ಳಿಗೆ ಸಂಸ್ಕಾರ ಹಾಕ್ತಾಳ, ಜನ್ಮ ಕೊಡ್ತಾಳ, ಆ ತಾಯಿ ಚಾಮುಂಡಿ ರೂಪದಾಗ ಬಂದ ಈ ಜಗತ್ತನ್ನು ಸಂಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ಯಾಳ. ಸಮಸ್ತ ಸಮಾಜ, ಒಂದು ಜಾತಿ ಕುಲ ಅಂತಲ್ಲ, ಎಲ್ಲರೂ. ಅದರ ವಿಶೇಷವಾಗಿ ಯಾರು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನು ಹೃದಯ ಮಂದಿರದಲ್ಲಿ ಒಬ್ಬ ದೇವತಾ ಪುರುಷ ಅಂತ ಸ್ವೀಕಾರ ಮಾಡಿರಿ. ಪ್ರಜೆಗಳನ್ನ ಯಾವ ರೀತಿ ಕಾಣಬೇಕು? ಯಥಾ ರಾಜ ತಥಾ ಪ್ರಜಾ. ರಾಜನ ಮೇಲೆ ಈ ರೀತಿ ಅಪರಾಧ ಹಾಕಿರ ಮುಂದೆ ಭವಿಷ್ಯ ಆಗುದೇನು ಅಂತ ನಿಷ್ಠಾವಂತ ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಎಷ್ಟು ಅವ್ರು ಮಾಡ್ತಕ್ಕಂಥ ಕಾರ್ಯಗಳು ನಮ್ಮಿಂದ ಬಾಯಿಂದ ಹೇಳಕ್ಕಾಗೋದಿಲ್ಲ. ಅಂತ ಕಾರ್ಯ ಮಾಡ್ತಕ್ಕಂಥ ಧರ್ಮಾತ್ಮ ವ್ಯಕ್ತಿ ಮೇಲೆ ಇಂಥ ಆರೋಪ ಮಾಡ್ತೀರ, ನಿಮ್ ಒಳ ಬೀಳ್ಬೇಕು, ಕಾಲ ಹೊಳ ಬೀಳ್ಬೇಕು, ನರಕದ ಸಹಿತ ನಿಮ್ಗೆ ಜಾಗ ಸಿಗ್ಬಾರ್ದು. ಮಾನವೀಯತೆ ಐತಿ ನಿಮಗ? ಎಲ್ಲೂ ಇಲ್ದಾಳೆ ಏನ್ ಬೇಕಾದ್ರೆ ಸಾಧುಗಳ ಬದಲು ಮಾತಾಡ್ತೀರಿ. ದೇಶ ಸಲುವಾಗಿ, ವಿಶ್ವ ಸಲುವಾಗಿ, ಸ್ವ ಆತ್ಮ ಕಲ್ಯಾಣ ಸಲುವಾಗಿ ಸರ್ವಸ್ವ ತ್ಯಾಗ ಮಾಡ್ಯಾರು, ಅಂತವ್ರ ಮೇಲೆ ಮಾತಾಡ್ತೀರಿ ಅಂದ್ರೆ ನಿಮ್ಮ ಮಾನವೀಯತೆ ಐತೆ? ಈ ಜಗತ್ತಿನಾಗ ಕಲ್ಲಿನಲ್ಲಿ ನಾವು ದೇವರನ್ನು ಕಾಣ್ತಕ್ಕಂಥ ಕಲ್ಪನೆ, ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ಹೆಂಗ ಕಾಣ್ತದ ಹಂಗ ದೇವರಲ್ಲಿ ನಾವು ಭಗವಂತನ ಕಾಣ್ತಕ್ಕಂಥ ಅಂತ ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ದೇಶ. ನೀರನ್ನ ದೇವರಂತ ಪೂಜೆ ಮಾಡಿ ನಾವು, ಪ್ರಕೃತಿಯನ್ನು ದೇವರಂತ ಪೂಜೆ ಮಾಡಿವಿ ನಾವು. ಪ್ರಾಣಿ ಮಾತ್ರ ಪ್ರತಿಯೊಂದು ಆತ್ಮನೋ ಪರಮಾತ್ಮ ಅದಾನು, ಬೀಜರು ಪರಮಾತ್ಮ ಅಂತ ವ್ಯಕ್ತಿತ್ವ ನಮ್ಮ ದೇಶ, ನಮ್ಮ ಸಂಸ್ಕೃತಿ. ಆ ಸಂಸ್ಕೃತಿ ಮೇಲೆ ಕಳಂಕ ಹಚ್ಚುವಂತ ಕೆಲಸ ಮಾಡಕತ್ತೀರಿ. ದೇಶ ಅಲ್ಲ ವಿಶ್ವದ ಚರ್ಚೆ ನಡೆದತ್ತ. ಏನೈತಿ ನಿಮ್ಮ ಮಾನವೀಯತೆ? ಹಾ, ಇಂದ ಧರ್ಮಸ್ಥಳ, ನಾಳೆ ಶಿಖರ್ಜಿ, ನಾಡ್ದ ಅಯೋಧ್ಯ, ಏನ್ ತಿಳಿದ್ರಿ ನೀವು? ಇಂಥ ಪಾಪ ಕೆಲಸ ಮಾಡ್ಬೇಡ್ರಿ. ಅಂಬೇಡ್ಕರ್ ಏನ್ ಕೊಟ್ಟಾರು? ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಅಂತ ಧರ್ಮ ಕ್ಷೇತ್ರ ಮೇಲೆ ಅನ್ಯಾಯ. ಒಂದಾತ್, ಎರಡಾತ್, ಮೂರಾತ್, ಹತ್ತು, ಹನ್ನೆರಡು ಜಾಗ ಆಗಿದ್ರೆ ಏನು ಸಿಗ್ಲಿಲ್ಲ. ಅಂತ ದುಷ್ಟಿಗೆ ಜಾಗ ಶಿಕ್ಷೆ ಕೊಡ್ಬೇಕಿತ್ತು, ಒದ್ದೊಳಗೆ ಹಾಕ್ಬೇಕಾಗಿತ್ತು. ಹಾ, ಗಿರೀಶ್ ಅಂತ ಮತ್ತೆ ಗಿರೀಶ್ ಯಾರ ಹೆಸರ? ಪರಮಾತ್ಮನ ಹೆಸರದ, ಶಿವನ ಹೆಸರದ, ಅವನ ಹೆಸರು ಇಟ್ಕೊಂಡು ಇಂಥ ನಾಳೆ ಕೆಲಸ ಮಾಡ್ತಾರೋ ಅಂತವ್ರ ಮ್ಯಾಗ ನಿಮ್ಗ ಆಕ್ಷನ್ ತಗೊಳಕ್ ಅಧಿಕಾರ ಇಲ್ಲ ಅಂದ್ರೆ ಏನೈತಿ? ಡಿಪಾರ್ಟ್ಮೆಂಟ್ ಎರಡೆರಡ್ ಸಾವಿರ ಮೂರ್ ಮೂರ್ ಸಾವಿರ ಗಟ್ಟಲೆ ಪೊಲೀಸರು ಬಂದಲ್ಲಿ ಕಾವಲ ಮಾಡಿ ಕಾಯ್ದೇನು ಏನ ಇದ್ರ ಅರ್ಥ ಅದ? ಇತ್ತು ಹೇಳಿ ಅವ್ನು ಹುಗುಲಾವ ಇದ್ದಾನ ಗೊತ್ತಿರ್ಬೇಕಲ್ಲ, ಅದೇ ಜಾಗ ಸಿಗ್ಬೇಕಾಗಿತ್ತಲ್ಲ. ಸರಿ, ಎಚ್ಚರ ಆಗ್ರಿ. ನಾ ಎಲ್ಲರಿಗೂ ಘೋಷಣೆ ಮಾಡತ್ತೀನಿ ಇವತ್ತ, ಪೂರ್ಣ ಸಮಾಜ, ಸರ್ಕಾರ, ಸಂತರ ಎಲ್ಲಾ ಕೂಡ ಆದ್ರೆ ನಮ್ಮ ಭಾರತ ವಿಶ್ವಗುರು ಆಗ್ತದ. ವಿಶ್ವಗುರು ಅದ ಜಗತ್ತಿಗೆ ಅತ್ಯಂತ ಶ್ರೇಷ್ಠ ಸಂದೇಶವನ್ನ, ಸಂಸ್ಕೃತಿಯನ್ನ ಕೊಟ್ಟಂತ ದೇಶ ವಿಶ್ವದ ಯಾರಾದ್ರೂ ಇದ್ರ ಅದು ಭಾರತ ದೇಶ. ಸ್ವಾಭಿಮಾನ ದಿನ ಹೋಯ್ತು ಭಾರತ್ ಮಾತಾ ಕಿ ಜೈ ಅಂತ. ಆ ತಾಯಿ ಸ್ಥಾನದಾಗ ಇರ್ತಕ್ಕಂಥ ಮಾತಾಗ ಕಲಂಕ ಹಚ್ಚುವಂತ ಕೆಲಸ ಮಹಾನ್ ಪಾಪಿಗಳು ಮಾಡಕತ್ತೀರಿ. ಎಚ್ಚರಾಗಿರಿ. ಮುನಿಗಳ ಬದಲು ಮಾತಾಡಿ ನಿಮ್ಗೆ ಅಧಿಕಾರ ಇಲ್ಲ. ಏನ್ ಮಾತಾಡ್ತೀರೋ? ಹಾ, ನೀರು ಸೋಸಿ ನೀರಿನೊಳಗಿರ್ತಕ್ಕಂಥ ಜೀವಿಗಳನ್ನ ಸಹಿತ ರಕ್ಷಣೆ ಮಾಡ್ತಕ್ಕಂಥ ಅಹಿಂಸಾಮಯ ವಿಶ್ವ ಧರ್ಮ, ಅಂತ ಧರ್ಮದ ಮೇಲೆ ಇಂಥ ಆರೋಪ. ಏನು ಮಾತಾಡಕ್ ನಿಮ್ಗೆ ಅಧಿಕಾರ ಇಲ್ಲ. ಮೊದಲು ಅಧ್ಯಯನ ಮಾಡ್ರಿ, ಸಿದ್ಧಾಂತಗಳನ್ನ ಓದ್ರಿ. ತೀರ್ಥಂಕರ್ ಕಾಲದಿಂದ ಎಷ್ಟು ಆದಿನಾಥ್ ತೀರ್ಥಂಕರ್, ಋಷಭದೇವ್, ಅಜನಾಭ ವರ್ಷ, ಹದಿನಾಲ್ಕು ಮಂದಿ ಮನು ಮನುಸ್ಮೃತಿ, ಕುಲಂಕರರು ಇತಿಹಾಸ ಓದ್ರಿ. ಯಾರ ಮ್ಯಾಗ ಎಂದ ನಾವು ಅನ್ಯಾಯ ಮಾಡಿದ್ವು? ಸುಮ್ ಸುಮ್ನೆ ಏನಾರ ಹೇಳೋದ ಇಲ್ಲ. ಸತ್ಯವನ್ನ ಬೆಳಕಿಗೆ ತರ್ತಕ್ಕಂಥ ಕೆಲಸ ಆಗ್ಬೇಕು. ಸತ್ಯ ಸಾಕ್ಷಾತ್ಕಾರ ಮಾಡ್ಕೋದನ ನಮ್ಮ ದೇ ಧರ್ಮದ ಮೂಲ ಉದ್ದೇಶ ಅದ, ನಮ್ಮ ದೇಶದ ಮೂಲ ಉದ್ದೇಶ ಅದ. ಸತ್ಯಮೇವ ಜಯತೆ.
ಸತ್ಯ ತ್ರಾಸಾಗ್ತದೆ, ಕರೆ ಸತ್ಯಕ್ಕನ ಜಯ ಅದ. ನಮ್ಮ ಸಂತ ಶಿರೋಮಣಿ ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಹಿಂದಿಯೊಳಗೆ ಒಂದು ವಾಕ್ಯ ಹೇಳ್ಯಾರ, ಸತ್ಯ ಪರೇಶಾನ್ ಹೋ ಸಕ್ತಾ ಹೈ ಬಂಧು, ಪರಾಜಿತ್ ನಹಿ. ಸತ್ಯ ಶಾಶ್ವತದ, ಸತ್ಯಂ ಶಿವಂ ಸುಂದರಂ ಅಂತಕ್ಕಂಥ ವ್ಯಕ್ತಿತ್ವದಲ್ಲಿ ಬದುಕ್ತಕ್ಕಂಥವ್ರು ನಾವು. ಅದಕ್ಕ ಸರ್ಕಾರ ಇರಲಿ, ಡಿಪಾರ್ಟ್ಮೆಂಟ್ ಇರಲಿ, ಅಧಿಕಾರಿಗಳಿರಲಿ, ಸತ್ಯಕ್ಕೆ ಜಯ ಸಿಗಬೇಕು, ಸತ್ಯ ಹೊರಗೆ ಬರಬೇಕು, ಅವ್ರ ಮ್ಯಾಲ ಬಂದಂತ ಕಲಂಕ ಹೋಗಬೇಕು. ಸುಮ್ ಸುಮ್ನೆ ಯಾರಿಗಾರು ಕಲಂಕ ಹಚ್ಚೋದು ಅರ್ಥತಿ. ಸೂರ್ಯ ಉಗುಳ್ರ ಮಕ್ಕಳ್ರ ಉಗುಳ್ ನಿಮ್ ಮ್ಯಾಲ ಬೀಳ್ತೈತಿ. ಸೂರ್ಯಾಗ ಚಾರ್ಜಿಂಗ್ ಬ್ಯಾಟ್ರಿ ತೋರ್ಸ್ರಿ ನಿಮ್ ಬೆಳಗ್ಗೆ ಎಲ್ಲಿ ಎತ್ತದು? ತ್ರಿಲೋಕಿನಾಥ ಜಗತ್ತನ್ನು ಬೆಳಗ್ತಕ್ಕಂಥ ದೇವ ದಿನದೊಡೆಯ ಸೂರ್ಯ ಅವ ಕಲಂಕ ಹಂಚೋದ ಕೆಲಸ ಹೊಂಟರಿ. ಹಂಗ ಧರ್ಮದ ಹಂಗ ಸಂತ ಸಾಧು ಸಂತರದಾರ. ಯಾರ್ದಾರ ಒಬ್ರದ್ದು ಏನಾರ ಮಾಡಿದ್ ಹೇಳಿ ಜಗತ್ತಿಗೆ ತೋರ್ಸಕ್ ಹೋಗ್ಬೇಡ್ರಿ. ಒಂದ್ ಬಟ್ಟನ ಇನ್ನೊಬ್ರ ಕಡೆ ಮಾಡ್ರ ಮೂರ್ ಬಟ್ ನಮ್ ಕಡೆ ಮಾಡ್ತಾವ್. ಅದಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ದೋಷಗಳನ್ನ ನಾವು ತಿದ್ಕೊಂಡ ಹಿಂದಕ್ಕೂ ಹೇಳ ಕೊನೆಗೆ ಮತ್ತೆ ಕ್ಷಮಾನು ಮಾಡೇನಿ. ತಪ್ಪಿತಸ್ಥರಿದ್ದವ್ರು ಶಿಕ್ಷೆ ಆಗ್ಬೇಕು. ಸೌಜನ್ಯ ಬದಲ್ ನಂಗೆ ಕಾಜಿಲ್ಲ ಅಂತಲ್ಲ. ನಮ್ಮ ಒಬ್ಬ ದಿಗಂಬರ ಮುನಿಗಳನ್ನ ಜೀವಂತ ತುಕಡಿ ತುಕಡಿ ಮಾಡಿ ಬೋರ್ವೆಲ್ದ ಹಾಕಿ ಎಷ್ಟು ದೊಡ್ಡ ಅನ್ಯಾಯ ಮಾಡ್ರು. ಅವಾಗ ಎಲ್ಲಿ ಹೋಗಿತ್ತಪ್ಪ ನಿಮ್ದ? ಹಾ, ಒಬ್ಬ ಮಹಾನ್ ಸಂಸಾರ ತ್ಯಾಗ ಮಾಡಿ ವಿಶ್ವ ಕಲ್ಯಾಣಕ್ಕಾಗಿ ಸಮರ್ಪಣೆ ಮಾಡಿ ದೇಶಕ್ಕಾಗಿ ಸಂತ ಸಾಧನ ಮಾಡತ್ತಾರೋ ಅಂತವ್ರನ್ನ ಜೀವಂತ ಕೊಂದ ತುಕಡಿ ತುಕಡಿ ಮಾಡಿ ಬೋರ್ವೆಲ್ ಹಾಕ್ತಾರೋ, ಅದಕ್ಕೆ ಎಲ್ಲಿ ನ್ಯಾಯ ಕೊಟ್ರು? ಅದಕ್ಕೆ ಯಾರು ಹೋರಾಡ್ರು? ಸೌಜನ್ಯ ಬದಲ್ ನಂಗೆ ಗ್ಲಾನಿ ಭಾವತ್ತಲ್ಲ, ಶ್ಲಾಘನೀಯ ಅದ. ನಮ್ಮ ದೇಶದ ಸಂಸ್ಕೃತಿ ಒಂದು ಹೆಣ್ಣು ಮಗು ಅಲ್ಲ, ಒಂದು ಸಣ್ಣ ಜೀವ ಸಹಿತ ಘಾತ ಆಗಬಾರ್ದು. ಸೌಜನ್ಯ ಪ್ರಕಾರಕ್ಕೆ ನ್ಯಾಯ ಸಿಗಬೇಕು, ಅದಕ್ಕೆ ನಂದು ಸಾಥದ ಸತ್ಯ ಹೊರಗೆ ಬರಬೇಕು. ಯಾರೇ ಇರಲಿ ತಪ್ಪಿತ ಶಿಕ್ಷೆ ಆಗಬೇಕು. ಕರೆ ಅಪರಾಧಿಗೆ ಶಿಕ್ಷೆ ಆಗ್ಬೇಕು, ನಿರಪರಾಧಿಗಲ್ಲ. ನೂರು ಅಪರಾಧಿಗೆ ಶಿಕ್ಷೆ ಆದ್ರೆ ನಡೀತೈತಿ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು. ಇವತ್ತು ಮಾಡ್ತಕ್ಕಂಥ ಮಹಾನ್ ಪಾಪ ಕಾರ್ಯ ನೀವು ಮಾಡಕತ್ತೀರಿ. ಆದಷ್ಟು ಬೇಗ ಸತ್ಯ ಹೊರಗೆ ಬರ್ತದ, ಜ ನೋಡ್ತಾ ಇರ್ರಿ. ಧರ್ಮಸ್ಥಳ ವಿಷಯ ಇರ್ಬೋದು, ಜೈನ್ ಧರ್ಮದ ಅಸ್ತಿತ್ವ ಧರ್ಮ ಅಂತ ಬಂದಾಗ ನಾವು ಪ್ರಾಣ ಕೊಡಾಕು ತಯಾರಿದೀವಿ, ನೆನ್ಪಿಟ್ಕೋರಿ. ಹಾ, ಧರ್ಮಕ್ಕೆ ಯಾಕೆ ಕೈ ಹಾಕ್ತಿರೋ? ಜೇನು ಗುಡಕ್ ಕೈ ಹಾಕಿದಂಗ ಪಾಪ ಕೆಲಸ ಮಾಡಿರಿ ನೀವು. ಅಹಿಂಸಾವಾದಿಗಳು ಶಾಂತಿ ಪ್ರಿಯ ಅಂದ್ರೆ ನಮ್ ನಿನ್ ಕಾಯರ್ ತಿಳ್ಕೊಂಡರಿ. ಈ ಭೂಮಿ ತಲೆ ಮ್ಯಾಗ ಪ್ರಪ್ರಥಮ ಕ್ಷತ್ರಿಕ ನಾಂದಿ ಹಾಡಿದ್ದ ಧರ್ಮ ಇದು. ಹಸಿ ಮಸಿ ಕೃಷಿ ವಾಣಿಜ್ಯ ವಾಸ್ತುಶಿಲ್ಪವನ್ನ ಕೊಟ್ಟಂತವ್ರು ಆದಿನಾಥರು, ಋಷಭ ದೇವರು. ಇತಿಹಾಸ ತೆಗೆದು ನೋಡ್ರಿ. ಅವರ ಜ್ಯೇಷ್ಠ ಪುತ್ರ ಪ್ರಥಮ ಚಕ್ರವರ್ತಿ ಭರತ. ಆ ಭರತ ಚಕ್ರವರ್ತಿ ಬ್ರಾಹ್ಮಣ ವರ್ಣವನ್ನು ಸ್ಥಾಪನೆ ಮಾಡಿದ್ರು. ಕ್ಷತ್ರಿಯ, ವೈಶ್ಯ, ಶೂದ್ರ ಮೂರು ವರ್ಣಗಳನ್ನ ಆದಿನಾಥ ಸ್ಥಾಪನೆ ಮಾಡ್ರ. ಬ್ರಾಹ್ಮಣ ವರ್ಣವನ್ನ ಭರತ ಚಕ್ರವರ್ತಿ ಸ್ಥಾಪನೆ ಮಾಡ್ರು. ಇದಕ್ಕೆಲ್ಲ ಮೂಲ ಇರ್ತಕ್ಕಂಥ ಧರ್ಮದ ಬಡ್ಡಿಗೆನ ಕೈ ಹಾಕ್ತೀರಿ ಅಂದ್ರೆ ಎಂತ ಶತಮೂರ್ಖದರಿ. ಯಾ ಟಂಗಿ ಮ್ಯಾಗ ಕೂತರಿ, ಆ ಟಂಗಿ ಕಡ್ದ್ರ ಬೀಳವ್ರು ನೀವು. ಯಾವ ಧರ್ಮ, ಯಾವ ಸನಾತನ, ಯಾವ್ದು ಅಹಿಂಸಾವಾದ, ಯಾವ್ದು ಹಿಂದೂಸ್ತಾನ, ಯಾವ್ದು ಹಿಂದೂ ಧರ್ಮ ಅಂತ ನೀವು ಬಿಂಬಿಸ್ತೀರಿ. ಅದೇ ಧರ್ಮದಾಗ ಇದ್ಕೊಂಡು ಇಂಥ ಪಾಪದ ಕಾರ್ಯ ಮಾಡಕತ್ತೀರಿ. ವಿಚಾರ ಮಾಡ್ರಿ. ಶೀಘ್ರಾತಿ ಶೀಘ್ರ ಯೋಗ್ಯ ನಿರ್ಣಯ ಬರಬೇಕು. ನಾವು ಇದಕ್ಕೆ ಹೋರಾಟ ನಿಲ್ಲಿಸೋದಿಲ್ಲ. ಓಂ ನಮಃ. ಸಬ್ಕೋ ಕ್ಷಮ, ಸಬ್ಸೆ ಕ್ಷಮ.